My dear masters, my dear friends and gods, ನಾವು ಈ ಆತ್ಮ ಸಂಯಮ ಅಂದ್ರೇನು? ಇಂಗ್ಲಿಷಲ್ಲಿ ಸೆಲ್ಫ್ ಕಂಟ್ರೋಲ್ ಅಂತಾರೆ. ಅಂದ್ರೆ ಎಲ್ಲಾ ಸಮಯದಲ್ಲೂ, ಎಲ್ಲಾ ಪರಿಸ್ಥಿತಿಯಲ್ಲೂ ಕೂಡ, ಎಲ್ಲಾ ಸನ್ನಿವೇಶದಲ್ಲೂ ಕೂಡ ನಮ್ಮ ಕಂಟ್ರೋಲಲ್ಲಿ ನಾವಿರ್ಬೇಕು. ಅಂದ್ರೆ ಏನು, ನಮ್ಮ ಮನಸ್ಸು ನಮ್ಮ ಕೈಲಿರ್ಬೇಕು. ಇದು ವಿಷಯ. ನಮ್ಮ ಮನಸ್ಸು ನಮ್ಮ ಕೈಲಿರ್ಬೇಕಂದ್ರೆ ಮನಸ್ಸು ಯಾವಾಗ್ಲೂ ಶಾಂತವಾಗಿರ್ಬೇಕು. ಜೊತೆಗೆ ಆತ್ಮಜ್ಞಾನ ಅಂತಕ್ಕಂಥದ್ದು ತುಂಬಿರ್ಬೇಕು. ಅದಿರೋದು ವಿಷಯ. ಯಾವಾಗ ಮನಸ್ಸು ಖಾಲಿ ಇರುತ್ತೋ, ಆತ್ಮಜ್ಞಾನ ತುಂಬಿರುತ್ತೋ, ಸಹಜವಾಗಿ ಮನಸ್ಸು ನಮ್ಮ ಕೈಲಿರುತ್ತೆ ಮಾಸ್ಟರ್ಸ್. ಒಬ್ಬ ಯೋಗಿ ಅಥವಾ ಒಬ್ಬ ಮಾಸ್ಟರ್ ಜ್ಞಾನೋದಯ ಹೊಂದಿದಾನಂದ್ರೆ ಏನು, ಅವನು ಸೆಲ್ಫ್ ಕಂಟ್ರೋಲ್ ಇದಾನಂತ, ಅವನ ಕೈಯಲ್ಲಿ ಅವನ ಮನಸ್ಸಿದೆ ಅಂತ, ಸೆಲ್ಫ್ ಅಂದ್ರೆ ಆತ್ಮಸ್ಥಿತಿಯಲ್ಲಿ ಇದಾನಂತ. ಆತ್ಮ ಸಂಯಮ ಅಂದ್ರೆ ಏನು, ಯಾವಾಗ್ಲೂ ಆತ್ಮಸ್ಥಿತಿಯಲ್ಲಿದ್ದಾನೆ. ನೋಡಿ, ಮಕ್ಳು ಯಾವಾಗ್ಲೂ ಆತ್ಮಸ್ಥಿತಿಯಲ್ಲಿ ಇರ್ತಾರೆ. ನೋಡಿ, ನೀವು ಸ್ವಲ್ಪ ಹೊತ್ತು ಮಕ್ಕಳಿಗೆ ಭಯ ಬೀಳಿಸಿ ಗದರಿಸಿ ಆ ಮೂಮೆಂಟ್ ಒಂದು ರಿಯಾಕ್ಟ್ ಮಾಡ್ತಾರೆ ಅಷ್ಟೇ, ಬಟ್ ಮರ್ತು ಬಿಡ್ತಾರೆ ಅವರು. ಅಂದ್ರೇನು, ಅವರು ಯಾವಾಗ್ಲೂ ಆತ್ಮಸ್ಥಿತಿಯಲ್ಲಿ ಇರ್ತಾರೆ, ಯಾರ ಮೇಲೆ ದ್ವೇಷ ಇರೋದಿಲ್ಲ, ಕೋಪ ಇರೋದಿಲ್ಲ. ಇವಾಗ ನನ್ನ ಮಗ ಇದ್ದಾನೆ, ಸ್ವಲ್ಪ ಕೋಪ ಮಾಡ್ತಾನೆ, ಹಂಗಂತ ದ್ವೇಷ ಇರಲ್ಲ ಅವ್ನಿಗೆ ಯಾರ ಮೇಲೆ. ಪ್ರತಿ ಮಗು ಅಷ್ಟೇನೆ, ಪ್ರತಿ ಒಂದು ಪ್ರಾಣಿನೂ ಅಷ್ಟೇ. ನೀವು ಯಾವ್ದೇ ಪ್ರಾಣಿಗೆ ಏನೋ ಭಯ ಬೀಳಿಸಿ ಬೈರಿ, ಏನ್ ಮಾಡುತ್ತೆ, ಆ ಕ್ಷಣಕ್ಕೆ ಮಾತ್ರ ಅದು ತನ್ನ ಪ್ರೊಟೆಕ್ಷನ್ಗೆ ಅಥವಾ ತನ್ನ ಸರ್ವೈವಿಂಗ್ಗೋಸ್ಕರ ಬೊಗಳುತ್ತೆ ಒಂದು ನಾಯಿ ಅನ್ಕೊಳ್ಳಿ. ಬಟ್ ಆಮೇಲೆ ನಿಮ್ಮ ಮೇಲೆ ದ್ವೇಷ ಇರೋದಿಲ್ಲ. ಅಂದ್ರೆ ಯಾವಾಗ್ಲೂ ಆತ್ಮಸ್ಥಿತಿಯಲ್ಲಿ ಇದಾವೆ ಅಂತ ಅದಿರೋದು ವಿಷಯ. ಅಂದ್ರೆ ಏನು, ಯಾವಾಗ್ಲೂ ತನ್ನ ಕಂಟ್ರೋಲ್ ತಾನಿದ್ದಾನೆ, ತನ್ನ ಕಂಟ್ರೋಲ್ ಅಲ್ಲಿ ತಾನಿರುತ್ತೆ ಯಾವಾಗ್ಲೂ ಪ್ರತಿ ಜೀವಿ, ಪ್ರತಿ ಮಗು ಕೂಡ. ಒಬ್ಬ ಯೋಗಿ ಕೂಡ ಧ್ಯಾನ ಸಾಧನೆ ಮಾಡಿ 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 ಆ ಜ್ಞಾನ ಪಡೆದು ಪಡೆದು ಸ್ವಾಧ್ಯಾಯದಿಂದನೋ ಸಜ್ಜನ ಸಾಂಗತ್ಯದಿಂದನೋ ಪಡೆದು ಪಡೆದು ಏನ್ ಮಾಡ್ತಾನೆ, ತನ್ನ ಮನಸ್ಸನ್ನು ತನ್ನ ಕೈಲಿ ಇಟ್ಕೊಂತಾನೆ. ನೋಡಿ, ಅದು ಇರೋದು ವಿಷಯ. ಯಾವಾಗ್ಲೂ ಎಂತ ಸನ್ನಿವೇಶದಲ್ಲೂ ಕೂಡ ಮನಸ್ಸು ನಿನ್ ಕೈಯಲ್ಲಿರ್ಬೇಕು. ಅವನೇ ಯೋಗಿ ಆಗ್ತಾನೆ. ಯೋಗಿ ಅಂದ್ರೇನು, ಮನಸ್ಸು ಕೈಲಿರ್ಬೇಕು ಅವನ ಕೈಯಲ್ಲಿ. ಮನಸ್ಸು ಸುಮ್ಮನೆ ಬಿಡಬಾರ್ದು. ಯಾವಾಗ ಕಣ್ ತೆಗೆದಾಗೂ ಅಷ್ಟೇ, ಧ್ಯಾನದಲ್ಲೂ ಅಷ್ಟೇ, ಧ್ಯಾನದಲ್ಲಿ ಬರ್ತಾ ಬರ್ತಾ ಬರುತ್ತೆ. ಇವನ್ ನಿದ್ರಾವಸ್ಥೆಯಲ್ಲೂ ಕೂಡ ಅಷ್ಟೇ, ಆವಾಗ ಕೂಡ ಎಚ್ಚರವಾಗಿರ್ಬೇಕು, ಮನಸ್ಸು ಶೂನ್ಯವಾಗಿರ್ಬೇಕು. ಬುದ್ಧ ಮಲಗಿದ್ರೆ ಆ ಕಡೆ ಈ ಕಡೆ ಕೈ ಕೂಡ ಮೂವ್ ಆಗ್ತಿರ್ಲಿಲ್ಲ ಅಂತ, ಅಷ್ಟು ಎಚ್ಚರವಾಗಿ ಮಲಗ್ತಿದ್ನಂತೆ ಬುದ್ಧ.
ಓಶೋದೊಂದು ಡೈಮಂಡ್ ಸೂತ್ರ ಅಂತ ಸ್ಪೀಚ್ ಇದೆ, ಕೇಳಿ. ಅಂದ್ರೆ ಅಷ್ಟು ಜಾಗ್ರತೆಯಿಂದ ಇರ್ತಿದ್ದ ಬುದ್ಧ. ಅಂದ್ರೆ ಅವೇರ್ನೆಸ್ ಅಂತಕ್ಕಂಥದ್ದು ತುಂಬುತ್ತೆ ಯಾವಾಗ ನಮಗೆ ಸೆಲ್ಫ್ ಕಂಟ್ರೋಲ್ ಬರುತ್ತೆ. ಅದೇ ಇರೋದು ಮಾಸ್ಟರ್ಸ್. ಅಲ್ಟಿಮೇಟ್ಲಿ ನಾವೇನಾಗ್ತೀವಿ, ಮನಸ್ಸು ನಮ್ಮ ಕೈಯಲ್ಲಿ ಬರುತ್ತೆ. ಯಾವಾಗ ಮನಸ್ಸು ಕೈಯಲ್ಲಿ ಬರುತ್ತೆ, ನಮ್ಮ ಭಾವನೆಗಳು ಸರಿಯಾಗ್ತವೆ. ನೋಡಿ, ಅನ್ಬ್ಯಾಲೆನ್ಸ್ಡ್ ಎಮೋಷನ್ಸ್ ಇರ್ತವೆ. ಅನ್ನೆಸರಿ ಕೋಪ ಮಾಡ್ಕೊಳೋದು, ಅನ್ನೆಸರಿ ದ್ವೇಷ ಮಾಡ್ಕೊಳೋದು. ಅಂದ್ರೆ ನಿನ್ನ ಭಾವನೆಗಳಿಗೆ ಕಂಟ್ರೋಲ್ ಇರಲ್ಲ. ಆ ಕಂಟ್ರೋಲ್ ಯಾವಾಗ ಸಿಗುತ್ತಂದ್ರೆ ಮನಸ್ಸು ಯಾವಾಗ ಶಾಂತ ಆಗುತ್ತೆ, ಮನಸ್ಸು ನಮ್ಮ ಕೈಯಲ್ಲಿ ಯಾವಾಗ ಬರುತ್ತೆ, ಸಹಜವಾಗಿ ನಮ್ಮ ಭಾವನೆಗಳ ಮೇಲೆ ಭಾವನಾ ಕ್ಷೇತ್ರ ಅಂತಕ್ಕಂಥದ್ದು ಸರಿಯಾಗುತ್ತೆ. ಅದು ಇರೋದು ವಿಷಯ. ಭಾವನಾ ಕ್ಷೇತ್ರ ನೋಡಿ, ಆ ಭಾವನೆಗಳಿಗೆ ಕಂಟ್ರೋಲ್ ಇಲ್ಲ, ಲಂಗು ಲಗಾಮಿಲ್ಲ, ಸುಮ್ಮನೆ ಓಡ್ತಾ ಇದೆ ಭಾವನೆಗಳು ಸುಮ್ಮನೆ. ಅಂದ್ರೆ ಮನಸ್ಸು ಯಾವ ತರ ಓಡುತ್ತೆ, ಭಾವನೆಗಳು ಕೂಡ ಏರಿಳಿತ ಆಗ್ತವೆ. ಆಗ್ಬಾರ್ದು. ಅನ್ಬ್ಯಾಲೆನ್ಸ್ಡ್ ಎಮೋಷನ್ಸ್ ನೋಡಿ, ಏನು ಅಲ್ಟಿಮೇಟ್ಲಿ ಏನಾಗುತ್ತೆ, ಎಲ್ಲರ ಮೇಲೆ ಕರುಣೆ, ಪ್ರತಿ ಜೀವಿ ಮೇಲೆ ಕರುಣೆ, ಕರುಣೆ, ಪ್ರತಿ ವ್ಯಕ್ತಿ ಮೇಲೆ ಕರುಣೆ, ಯಾವುದೇ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ಕೋಪ ಇಲ್ಲ, ಎಲ್ಲರಿಗೂ ಎಲ್ಲರ ಮೇಲೆ ಪ್ರೀತಿನೇ. ಪ್ರೀತಿನಕ್ಕಿಂತಲೂ ಕಂಪ್ಯಾಷನ್ ನೋಡಿ, ಕರುಣೆ. ಪ್ರೀತಿ ಸಣ್ಣ ವಿಷಯ, ಕರುಣೆ ಅಂತಕ್ಕಂಥದ್ದು ದೊಡ್ಡದು. ಅಂದ್ರೆ ನಿನ್ನ ಎಮೋಷನ್ಸ್ ಎಲ್ಲ ಬ್ಯಾಲೆನ್ಸ್ಡ್ ಆಗಿರ್ತವೆ. ಅಂದ್ರೆ ಮನಸ್ಸು ಯಾವಾಗ ಶಾಂತ ಆಗುತ್ತೆ, ಸಹಜವಾಗಿ ಭಾವನೆಗಳು ಶುದ್ಧ ಆಗ್ತವೆ. ಒಂದು ಕರುಣಾರಸ ತುಂಬಿರುತ್ತೆ ಯಾವಾಗ್ಲೂ ಭಾವನೆಗಳಲ್ಲಿ. ಅದು ಆಗ್ಬೇಕು ಪ್ರತಿಯೊಬ್ಬರಿಗೂ ಕೂಡ. ಆಮೇಲೆ ಅನಾಲಿಸಿಸ್ ಸ್ಟಾಪ್ ಮಾಡ್ತೀವಿ, ಜಡ್ಜ್ಮೆಂಟ್ ಸ್ಟಾಪ್ ಮಾಡ್ತೀವಿ. ಯಾವಾಗ ಸೆಲ್ಫ್ ಕಂಟ್ರೋಲ್ ಬರುತ್ತೆ. ಇವ್ರ ಹಿಂಗೆ ಅವ್ರ ಹಿಂಗೆ ಕಮೆಂಟ್ ಮಾಡೋದು, ಜಡ್ಜ್ ಮಾಡೋದು ನೋಡಿ, ಅವೆಲ್ಲ ಹೋಗ್ತವೆ. ಎಲ್ಲ ಕಡೆ ನೀನೇ ಇದೆಯಾ, ಯಾರನ್ನ ಕಮೆಂಟ್ ಮಾಡ್ತೀಯ? ಬೇರೆಯವ್ರನ್ನ ದ್ವೇಷ ಮಾಡಿದ್ರೆ ನಿನ್ನ ದ್ವೇಷ ಮಾಡ್ಕೊಂಡಂಗೆ. ಅಂದ್ರೆ ಈ ಜ್ಞಾನ ಬಂತು ನಿನಗೆ, ಅವಾಗ ಏನಾಗುತ್ತೆ, ಮನಸ್ಸು ಓಡೋದಿಲ್ಲ. ನಿನಗೆ ಇಷ್ಟ ಇರೋದಿಲ್ಲ ಕೆಲವೊಂದು ಪರಿಸ್ಥಿತಿಗಳು. ಅವಾಗ ಏನ್ ಮಾಡ್ತೀಯ, ಯಾರನ್ನು ಜಡ್ಜ್ ಮಾಡಕ್ ಹೋಗಲ್ಲ. ಹ ಓಕೆ, ಅವರು ಕಲಿತಿದ್ದಾರೆ, ಅಥವಾ ಅವ್ರ ವಿಷಯ ಅವ್ರದ್ದು, ನನ್ನ ವಿಷಯ ನಂದು ಅಂತ ಈ ಜ್ಞಾನದಲ್ಲಿದ್ದಾಗ ಏನಾಗುತ್ತೆ, ನಿನ್ ಬ್ಯಾಲೆನ್ಸ್ ಚೇಂಜ್ ಆಗೋದಿಲ್ಲ, ಒಂದೇ ತರವಾಗಿರ್ತವೆ ನೋಡಿ. ಅಂದ್ರೆ ಆ ಸ್ಥಿತಿಗೆ ಬರ್ಬೇಕು. ಬರ್ಬೇಕಂದ್ರೆ ಏನು, ಚೆನ್ನಾಗಿ ಧ್ಯಾನ ಸಾಧನೆ ಬೇಕು, ಜೊತೆಗೆ ಜ್ಞಾನ ತುಂಬಿರ್ಬೇಕು, ಆತ್ಮಜ್ಞಾನ ತುಂಬಿರ್ಬೇಕು. ಎಲ್ಲಾ ಪರಿಸ್ಥಿತಿಯಲ್ಲೂ ಕೂಡ. ನೀನ್ ಸಂಸಾರದಲ್ಲಿರು, ಸಮಾಜದಲ್ಲಿರು, ಕೆಲಸ ಮಾಡ್ತಿದ್ಯಾ, ಆಫೀಸಲ್ಲಿರು, ಎಲ್ಲಾ ಸ್ಥಿತಿಯಲ್ಲೂ ಕೂಡ ಮನಸ್ಸು ನಿನ್ನ ಕಂಟ್ರೋಲ್ ಇರ್ಬೇಕು. ಅದೇ ಯೋಗಿಯ ಲಕ್ಷಣ ನೋಡಿ. ಬ್ಯಾಲೆನ್ಸ್ಡ್ ಎಮೋಷನ್ಸ್ ಆಯ್ತು. ನೆಕ್ಸ್ಟು ಆಹಾರಕ್ಕೆ ನೋಡಿ, ಆಹಾರದ ಮೇಲೆ ಕೂಡ ಕಂಟ್ರೋಲು, ಇದು ವೆರಿ ಇಂಪಾರ್ಟೆಂಟ್. ನಾವು ನಾವು ಆಧ್ಯಾತ್ಮಿಕತೆಯಲ್ಲಿ ಏನೇ ಗೆಲ್ಬೇಕಂದ್ರೂ ಆಹಾರದ ಮೇಲೆ ಕಂಟ್ರೋಲ್, ಈ ಹೊಟ್ಟೆ ಮೇಲೆ ಕಂಟ್ರೋಲ್, ಈ ನಾಲಿಗೆ ಮೇಲೆ ಕಂಟ್ರೋಲ್, ಅದೇ ಸೆಲ್ಫ್ ಕಂಟ್ರೋಲ್ ನೋಡಿ.
ಸುಮ್ಮನೆ ಅತಿಯಾಗಿ ತಿನ್ನೋದಲ್ಲ, ಕಡಿಮೆ ತಿನ್ನೋದಲ್ಲ, ಅದು ಬರುತ್ತೆ. ಮನಸ್ಸು ಯಾವಾಗ ಶಾಂತ ಆಗುತ್ತೆ, ಕರೆಕ್ಟಾಗಿ ಹೇಳುತ್ತೆ ಆತ್ಮ, ಓಹೋ ಸಾಕು ಅಂತ ಹೇಳುತ್ತೆ. ಅಂದ್ರೆ ನಿನ್ನ ಆತ್ಮ ನಿನ್ ಕೈ, ನಿನ್ನ ನಿನ್ನ ಸೆಲ್ಫು ಹೇಳ್ದಂಗೆ ಕೇಳ್ತಿದೀಯ, ಮನಸ್ಸು ಹೇಳ್ದಂಗೆ ಕೇಳ್ತಿಲ್ಲ ನೋಡಿ. ಅವಾಗ ಏನಾಗುತ್ತೆ, ಸಹಜವಾಗಿ ಆಹಾರ ಯಾವಾಗ ಸರಿಯಾಗಿ ವ್ಯವಹಾರ, ಆಹಾರದ ಕಡೆ ವ್ಯವಹಾರ ಸರಿ ಇರುತ್ತೆ, ಸಹಜವಾಗಿ ಏನಾಗುತ್ತೆ ನಿನಗೆ ಅದ್ಭುತವಾಗಿ ಶಕ್ತಿ ಉಳಿಸ್ಕೊಂತೀಯ ನಿನ್ ಜೀವ, ನಿನ್ನ ನಿನ್ ದೇಹದಲ್ಲಿ ಶಕ್ತಿ ಉಳಿದಾಗ ಮನಸ್ಸು ನಿನ್ ಮಾತು ಕೇಳ್ತಾ ಇರುತ್ತೆ, ಯಾವಾಗ್ಲೂ ಆನಂದ ಸ್ಥಿತಿಯಲ್ಲಿ ಇರ್ತೀಯ, ಆತ್ಮಸ್ಥಿತಿಯಲ್ಲಿ ಇರ್ತೀಯ ನೋಡಿ. ಹೊಟ್ಟೆ ಮೇಲೆ ಕಂಟ್ರೋಲು ನೋಡಿ, ಭಾವನೆಗಳ ಮೇಲೆ ಕಂಟ್ರೋಲು. ಯಾವಾಗ ಈ ಆಹಾರದ ಮೇಲೆ ಕಂಟ್ರೋಲ್ ಸಿಗುತ್ತೆ, ಭಾವನೆಗಳ ಮೇಲೆ ಕಂಟ್ರೋಲ್ ಸಿಗುತ್ತೆ, ಸಹಜವಾಗಿ ನಿನ್ನ ಮಾತು ಮೇಲೆ ಕಂಟ್ರೋಲ್ ಬರುತ್ತೆ. ಮಾತು ನೀನು ಆತ್ಮದಿಂದ ಮಾತಾಡ್ತೀಯ, ಮನಸ್ಸಿಂದ ಮಾತಾಡಲ್ಲ. ಹಾರ್ಟ್ ಮಾತಾಡುತ್ತೆ, ಮನಸ್ಸು ಮಾತಾಡಲ್ಲ ನೋಡಿ ಮಾಸ್ಟರ್ಸ್. ಸೆಲ್ಫ್ ಕಂಟ್ರೋಲ್ ಇದ್ರೆ ಸಿಗೋದೆಲ್ಲ ಅದ್ಭುತನೇ. ಯಾವಾಗ್ಲೂ ಕೂಡ ನೀನು ಒಬ್ಬ ಬ್ರಹ್ಮಂತರ ಬದುಕ್ತೀಯ, ಭಗವಂತಂತರ ಬದುಕ್ತೀಯ. ನಮ್ಮ ಗುರುಗಳು ನೋಡಿ ಯಾಕೆ ಅಷ್ಟು ಅವ್ರ ಹತ್ರ ಆ ತೇಜಸ್ ಇತ್ತು, ಆ ಮಾತುಗಳಿಗೆ ಯಾಕೆ ಶಕ್ತಿ ಇರ್ತಿತ್ತು, ಆಲೋಚನೆಗಳು ಯಾಕೆ ಶಕ್ತಿ ಇರ್ತಿತ್ತು, ಅವ್ರ ಟೀಚಿಂಗ್ಸ್ ಅಲ್ಲಿ ಯಾಕೆ ಅಷ್ಟು ಶಕ್ತಿ ಇರ್ತಿತ್ತು ಅಂದ್ರೆ ಯಾವಾಗ್ಲೂ ಅವ್ರ ಮನಸ್ಸು ಅವ್ರ ಕೈಲಿರ್ತಿತ್ತು. ಪ್ರತಿ ಕ್ಷಣ ಅವ್ರ ಮನಸ್ಸು ಅವ್ರ ಕೈಲಿರ್ತಿತ್ತು. ಮನಸ್ಸೇ ಇಲ್ಲ, ಮನಸ್ಸೇ ಹೋಗ್ಬಿಡುತ್ತೆ, ಮನಸ್ಸು ಖಾಲಿ ನೋಡಿ. ಮಗುಗ್ ಮನ್ಸಿಲ್ಲ, ಪ್ರಾಣಿ ಮನ್ಸಿಲ್ಲ, ಒಬ್ಬ ಎನ್ಲೈಟನ್ ಮಾಸ್ಟರ್ ಕೂಡ ಮನ್ಸಿರೋದಿಲ್ಲ. ಅಂದ್ರೆ ಕಂಪ್ಲೀಟ್ ಜೀರೋ ಮನಸ್ಸು ನೋಡಿ. ಪಂಚೇಂದ್ರಿಯಗಳು ಕೂಡ ಕಂಟ್ರೋಲ್ ಬರ್ತವೆ. ನಿಮ್ಮ ನಿಮ್ಮ ಒಂದು ಕೈ ಮೂಮೆಂಟ್ ಆಯ್ತು, ಹ ನೋಟ ಆಯ್ತು, ಪ್ರತಿಯೊಂದು ಕೂಡ ಕೇಳಿಸ್ಕೊಳೋದು ಆಯ್ತು, ವೇಸ್ಟ್ ಕೇಳಿಸ್ಕೊಳಲ್ಲ. ಸ್ಪರ್ಶ ಆಯ್ತು ಅಂದ್ರೆ ಸಂಘ, ಅಲ್ಲಿ ಕೂಡ ಕಂಟ್ರೋಲು. ಅನ್ನೆಸರಿಯಾಗಿ ಬೇಡದಿರೋ ವಿಷಯದಲ್ಲಿ ತಲೆ ಹಾಕೋದು, ಬೇಡದಿರೋ ವಿಷಯ ಮಾತಾಡೋದು ನೋಡಿ, ಬೇಡದಿರತಕ್ಕಂಥದ್ರಲ್ಲಿ ವ್ಯವಹಾರ ಅದೆಲ್ಲ ಹೋಗುತ್ತೆ. ನೀನು ಕೆಲಸ ಮಾಡ್ತಿದೀಯಾ, ಏನ್ ಮಾಡ್ತೀಯ, ಎಷ್ಟ್ ಎಷ್ಟೊತ್ತಿರ್ಬೇಕು ಅಷ್ಟೊತ್ತಿರ್ತೀಯ, ಏನ್ ಮಾತಾಡ್ಬೇಕು ಅಷ್ಟ್ ಏನ್ ಮಾತಾಡ್ತೀಯ. ಒಬ್ಬ ನಾನ್ ಮೆಡಿಟೇಟರ್ ಇದ್ದನ್ ಕಳೆ ಆಫೀಸಲ್ಲಿ ಅಥವಾ ಎಲ್ಲೋ ನೀನು ಬಿಸ್ನೆಸ್ ಅಲ್ಲಿ ಏನ್ ಮಾಡ್ತೀಯ, ಎಷ್ಟು ಬೇಕು ಅಷ್ಟೇ ಇರ್ತೀಯ ನೀನು. ಅಂದ್ರೆ ಅಲ್ಲಿ ಕೂಡ ಕಂಟ್ರೋಲು ನೋಡಿ. ಮನ್ಸು ಏನ್ ಮಾಡುತ್ತೆ, ಹೋಗಿ ಮಾತಾಡು, ಹ್ಮ್ ಹೇಳ್ತಾ ಇರುತ್ತೆ. ನೀ ಯಾವಾಗ ನೀನು ಆತ್ಮಸ್ಥಿತಿಲಿ ಇರ್ತೀಯ, ಸಹಜವಾಗಿ ಕಂಟ್ರೋಲ್ ಬರುತ್ತೆ ನೋಡಿ. ಅಂದ್ರೆ ನಿನ್ನ ಹೊರಗಡೆ ವ್ಯವಹಾರಗಳು ಕೂಡ ಸರಿಯಾಗಿ ಕಂಟ್ರೋಲ್ ಬರ್ತವೆ. ಅವಾಗ ಏನಾಗುತ್ತೆ, ಆತ್ಮಸ್ಥಿತಿಯಲ್ಲಿ ಇರ್ತೀಯ, ಯಾವಾಗ್ಲೂ ಕೂಡ ಶಕ್ತಿ ಉಳಿಸ್ಕಂತೀಯ, ಅದ್ಭುತವಾಗಿ ಮುಂದಿನ ಲೆವೆಲ್ಗೆ ಹೋಗ್ತಿರ್ತೀಯ ನೀನು. ಇದೇ ಮಾಸ್ಟರ್ಸ್, ಏನಿಲ್ಲ, ಪ್ರತಿ ಸ್ಥಿತಿಯಲ್ಲೂ ಕೂಡ ನಿನ್ನ ಕಂಟ್ರೋಲ್ ಅಲ್ಲಿ ಇರ್ತೀಯ, ಮನಸ್ಸು ನಿನ್ನ ಕೈಲಿರುತ್ತೆ ಪ್ರತಿಯೊಂದ್ರಲ್ಲೂ ಕೂಡ. ಆಹಾರ, ವ್ಯವಹಾರ, ಮಾತು ನೋಡಿ. ನಾವೆಲ್ಲ ನೋಡ್ತೀವಿ, ಯಾವ್ದೋ ಪಂಡಿತ ಬಂದ್ ಬಂದ ಅನ್ಕೊಳ್ಳಿ, ಅವನ್ ಸುಮ್ಮನೆ ತನ್ನ ಕೊಚ್ಕಂತಿರ್ತಾನೆ. ಅದೇ ಒಬ್ಬ ಧ್ಯಾನಿ ಏನ್ ಮಾಡ್ತಾನೆ, ಅವನ ಅವನ್ ಏನ್ ಮಾಡ್ತಾನೆ, ಆ ಒಂದು ಈಗೋ ಬಿಟ್ಟು ಎಷ್ಟು ಬೇಕು ಅಷ್ಟು ಮಾತಾಡ್ತಾನೆ.
ಕಡಿಮೆ ಮಾತು ನೋಡಿ, ಅಂದ್ರೆ ಮಾತಿನ ಮೇಲೆ ಹಿಡಿತ ಬಂತು ಅಂದ್ರೆ ಮನಸ್ಸು ಹೇಳ್ದಂಗ್ ಮಾತಾಡೋದಲ್ಲ, ಆತ್ಮ ಹೇಳ್ದಂಗ್ ಮಾತಾಡೋದು ನೋಡಿ, ಅದಿರೋದ್ ವಿಷಯ. ಯಾವಾಗ ಆತ್ಮದಿಂದ ನೀನ್ ಮಾತಾಡ್ತೀಯ, ಏನೇ ವ್ಯವಹಾರ ಮಾಡು ಆತ್ಮಸ್ಥಿತಿಯಲ್ಲಿ ಅದ್ಭುತವಾಗಿರುತ್ತೆ, ರಿಸಲ್ಟ್ ಹಂಗೆ ಇರುತ್ತೆ ನಿನಗೆ. ಯಾವುದು ಫೇಲ್ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ, ಪ್ರತಿ ಒಂದ್ರಲ್ಲಿ ಕೂಡ ಜಯ. ಯಾಕಂದ್ರೆ ಆತ್ಮ, ಯಾಕಂದ್ರೆ ಸತ್ಯ ಅದು. ಆತ್ಮ ಅಂದ್ರೆ ಸತ್ಯ, ಆತ್ಮ ಅಂದ್ರೆ ಸತ್ಯ, ಸತ್ಯಕ್ಕೆ ಯಾವತ್ತು ಜಯ. ನೀ ಆತ್ಮಸ್ಥಿತಿಯಲ್ಲಿ ಯಾವತ್ತು ಜೀವಿಸು, ಎಲ್ಲಾ ಸ್ಥಿತಿಯಲ್ಲಿ ಪ್ರತಿ ಒಂದ್ರಲ್ಲೂ ಕೂಡ ಜಯನ ಕಾಣ್ತೀಯ ನೀನು. ಯಾಕೆ ನಮ್ಮ ಧ್ಯಾನ ಕ್ಲಾಸ್ಗಳೆಲ್ಲ ಅದ್ಭುತವಾಗಿ ಆಗ್ತವೆ ಅಂತಂದ್ರೆ ಸತ್ಯ ಇದೆ ಅಲ್ಲಿ, ಏನೂ ಇರೋದಿಲ್ಲ. ಬಟ್ ಯಾವಾಗ ಕ್ಲಾಸ್ ಶುರು ಮಾಡ್ತೀವಿ ಅದ್ಭುತವಾಗಿ ನಡ್ಕೊಂಡು ಹೋಗ್ತವೆ. ಅಂದ್ರೆ ಸತ್ಯದಲ್ಲಿ ಬದುಕು ನೀನು, ಮನ್ಸಲ್ಲಿ ಇರ್ಬೇಡ ನೀನು. ಅಂದ್ರೆ ಪ್ರತಿ ಸ್ಥಿತಿಯಲ್ಲೂ ಕೂಡ ಅಷ್ಟೇ ಮಾಸ್ಟರ್ಸ್, ಎಲ್ಲೇ ಹೋಗು ಮನಸ್ಸು ನಿನ್ ಕೈಲಿ ಇಟ್ಕ, ನಿನ್ ಭಾವನೆಗಳು ಇಟ್ಕ, ನಿನ್ನ ಆಹಾರ ವ್ಯವಹಾರಗಳು ಸರಿಯಾಗಿ ಇಟ್ಕ. ಆಧ್ಯಾತ್ಮಿಕತೆ ಅಂದ್ರೆ ಇವೇನೆ, ಇವೆಲ್ಲ ಸರಿಯಾದ್ರೆ ಸಹಜವಾಗಿ ಏನು ಪಡಿಬೇಕು ಪಡೆದೇ ಪಡಿತೀಯ ನೀನು. ಪತ್ರಿ ಸರ್ ಯಾಕೆ ವೇಸ್ಟ್ ಮಾತಾಡಿದ್ರೆ ಸ್ಟೇಜಲ್ಲಿ ಸುಮ್ಮನೆ ಸ್ವಲ್ಪ ಒಂದು ಎಕ್ಸ್ಟ್ರಾ ಒಂದು ಮಾತಾಡಿದ್ರೆ ಬೈದು ಮೈಕ್ ಕಸ್ಕೊಳೋರು, ಕೋಪ ಬರೋದು ಅವ್ರಿಗೆ. ಅಂದ್ರೆ ಯಾಕೆ ಅಂದ್ರೆ ನಿನ್ನ ಮಾತು ಸರಿ ಮಾಡ್ತಿದ್ದಾರೆ, ನೀನು ಈಗೋ ಆ ಸ್ಪಿರಿಚುವಲ್ ಈಗೋದಲ್ಲಿ ಬದುಕ್ತಿದೀಯ, ಏನೋ ದೊಡ್ಡ ಗೊತ್ತೋರ್ ತರ ಮಾತಾಡ್ತಿದೀಯ ಅಂದ್ರೆ ಅಲ್ಲಿ ಕರೆಕ್ಟ್ ಮಾಡ್ತಿದ್ರು ಪತ್ರಿ ಸರ್, ಮಾತು ಸರಿ ಮಾಡ್ಕ ನೀನು, ಕಂಟ್ರೋಲ್ ತಪ್ಪಿದ್ಯಾ ನೀನು, ನಿನ್ನ ನಿನ್ನ ಆತ್ಮಸ್ಥಿತಿಯಿಂದ ಹೊರಗೋಗಿದ್ಯಾ ನೀನು ನೋಡಿ. ಅದೇ ಇರೋದು ಮಾಸ್ಟರ್ಸ್. ನಾವು ನಮ್ ಪ್ರತಿ ಒಂದು ಸ್ಥಿತಿಯಲ್ಲೂ ಕೂಡ ನೋಡಿ ಎಲ್ಲ ಕಂಟ್ರೋಲ್ ತಪ್ಪಿದಾಗೆ ಆಗೋದೆಲ್ಲ ವಿಷಯಗಳು ನೋಡಿ. ಬೇಕಂದ್ರೆ ನೀವು ಮನ್ಸಲ್ಲಿ, ಮನೆಯಲ್ಲೂ ಕೂಡ ಅಷ್ಟೇ ದ್ವೇಷ, ಒಬ್ರು ನಾನ್ ದೊಡ್ಡವನು ನೀನ್ ದೊಡ್ಡವನು ಅಂತ ಗಂಡ ಹೆಂಡತಿಯಲ್ಲಿ ನೋಡಿ, ಅಂದ್ರೆ ನಿನ್ ಮನ್ಸಲ್ಲಿ ಇದೆಯಾ, ಈಗೋದಲ್ಲಿ ಇದೆಯಾ, ಸಹಜವಾಗಿ ಕಂಟ್ರೋಲ್ ತಪ್ಪುತ್ತೀನಿ ನೀನು. ತಪ್ಪಿದಾಗ ಏನಾಗುತ್ತೆ, ಜಗಳಗಳು ಜಾಸ್ತಿ ಆಯ್ತು ನೋಡಿ. ಮನೆಯಿಂದನೇ ಮಕ್ಳ ಹತ್ರ ಮಕ್ಳ ಹತ್ರ ಫ್ರೆಂಡ್ ಆಗಿರೋ ನೀನು, ಮಕ್ಳ ಮೇಲೆ ಕೋಪ ಮಾಡ್ಕೋಬೇಡ. ಕೋಪ ಎಲ್ಲಿಂದ ಬಂತು? ಮನ್ಸಿಂದ ಬಂತು, ಕಂಟ್ರೋಲ್ ತಪ್ಪಿದಿ ನೀನು. ಅದೇ ಮಕ್ಳ ಹತ್ರ ಫ್ರೆಂಡ್ ಆಗಿ ಒಬ್ಬ ಬಾಂಡಿಂಗ್ ಇಟ್ಕೊಂಡಾಗ, ಫ್ರೆಂಡ್ ಫ್ರೆಂಡ್ಶಿಪ್ ಇದ್ದಾಗ ಏನಾಗುತ್ತೆ, ಸಹಜವಾಗಿ ಮಕ್ಕಳೆಲ್ಲ ಮಾತು ಕೇಳ್ತವೆ. ಅಂದ್ರೆ ಪ್ರತಿ ಸ್ಥಿತಿಯಲ್ಲೂ ಕೂಡ ಮನ್ಸು ಮನ್ಸು ನಿನ್ ಕೈಲಿ ಇಟ್ಕ, ನೀನು ಏನ್ ಮಾಡ್ತಿದೀಯ, ಕಂಟ್ರೋಲ್ ತಪ್ಪಿದ್ಯಾ, ಕಂಟ್ರೋಲ್ ಇದೆಯಾ, ಕಂಟ್ರೋಲ್ ಇದ್ದಾಗ ಸಹಜವಾಗಿ ಎಲ್ಲ ಗೆಲ್ಕಂತ ಹೋಗ್ತೀಯ. ಅಷ್ಟೇನೆ ವಿಷಯ. ಮನೆಯಲ್ಲಾಯ್ತು, ಫ್ಯಾಮಿಲಿಯಲ್ಲಾಯ್ತು, ರಿಲೇಷನ್ ಆಯ್ತು, ಪ್ರತಿ ಒಂದು ಸ್ಥಿತಿಯಲ್ಲೂ ಕೂಡ ಕಂಟ್ರೋಲ್ ಇಟ್ಕ ಮನ್ಸನ್ನ. ಹೇಗೆ ಬರುತ್ತಪ್ಪ ಅಂದ್ರೆ ಬೇರೆ ಏನು ದಾರಿ ಇಲ್ಲ, ಧ್ಯಾನ ಸಾಧನೆ ಅಷ್ಟೇ.
ಯಾರತ್ರ ಆ ಕಂಟ್ರೋಲ್ ಇದೆ, ವಾಕ್ಕ್ಷೇತ್ರ ಅದ್ಭುತವಾಗಿರುತ್ತೆ. ಬೇಕಾದ್ರೆ ಗಮನಿಸಿ ನೀವು, ವಾಕು ಕೇಳ್ಬೇಕನ್ಸ್ತಿರುತ್ತೆ ಯಾವಾಗ್ಲೂ, ಎಷ್ಟು ಕೇಳಿದ್ರು ಸಾಕನ್ಸಲ್ಲ, ಕೇಳ್ತಾನೆ ಇರ್ಬೇಕನ್ಸುತ್ತೆ ವಾಕ್. ಆ ಮಾತು, ಮಾತಿಗೆ ಅಷ್ಟು ಶಕ್ತಿ ಇರುತ್ತೆ. ಯಾಕಂದ್ರೆ ಕಂಟ್ರೋಲ್ ಇತ್ತು ಮಾತು, ಆತ್ಮದಿಂದ ಬರ್ತಿದೆ ಮಾತು. ಮಾತು ನಿನ್ನ ಈಗೋಯಿಂದ ಬರ್ತಿಲ್ಲ, ಮನಸ್ಸಿಂದ ಬರ್ತಿಲ್ಲ, ನಿನ್ನ ಪಾಂಡಿತ್ಯದಿಂದ ಬರ್ತಿಲ್ಲ, ನಿನ್ನ ಕರುಣೆಯಿಂದ ಬರ್ತಿದೆ. ಏನೋ ಈ ಲೋಕ ಕಲ್ಯಾಣ ಆಗ್ಲಿ ಅಂತ ಬರ್ತಿದೆ ಮಾತು. ಪತ್ರಿ ಸರ್ ಏನ್ ಮಾಡ್ತಿದ್ರು? ಆ ಲೋಕ ಕಲ್ಯಾಣಕ್ಕೋಸ್ಕರ ಮಾತಾಡಿದ್ರು ನೋಡಿ. ಒಬ್ಬ ಬುದ್ಧ ಯಾವಾಗ್ಲೂ ಲೋಕ ಕಲ್ಯಾಣದ ಬಗ್ಗೆನೇ ಆಲೋಚನೆ ಮಾಡ್ತಾನೆ ಹೊರತು ಸ್ವಾರ್ಥಕ್ಕೆ ಆಲೋಚನೆ ಮಾಡಲ್ಲ. ಅದು ಇರ್ಬೇಕು ಯಾವಾಗ್ಲೂ. ಅವಾಗ ಏನಾಗುತ್ತೆ, ಕೇಳೋರ್ಗೂ ಹಿತ, ಬದಲಾವಣೆ ಕೂಡ ಆಗುತ್ತೆ. ಪ್ಲಸ್ ಬದಲಾವಣೆ ಅಲ್ಲಿಂದಾನೇ ಪ್ರಾರಂಭ ಆಗುತ್ತೆ. ಪಿ ಎಸ್ ಎಸ್ ಎಂ ಅಂದ್ರೆ ಏನು? ಮಾತಲ್ಲಿ ಶಕ್ತಿ ಇರುತ್ತೆ, ಬೇಕಂದ್ರೆ ಮಾತಲ್ಲಿ ಅನುಭವ ಇರುತ್ತೆ, ಅನುಭವದ ಜ್ಞಾನ ಇರುತ್ತೆ ಅಲ್ಲಿ. ಆ ಮಾತಲ್ಲಿ ಇನ್ನೋಸೆನ್ಸ್ ಇರುತ್ತೆ. ನಮ್ಮ ಪಿರಮಿಡ್ ಮಾಸ್ಟರ್ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ ನೋಡಿ, ಆ ಮಾತಲ್ಲಿ ಇನ್ನೋಸೆನ್ಸ್ ಇರುತ್ತೆ, ಬ್ಯೂಟಿ ಇರುತ್ತೆ. ಹಂಗಿರ್ಬೇಕು ಮಾತು. ಅಂದ್ರೆ ಕಂಟ್ರೋಲ್ ಇದ್ದಾರೆ ಅಂತ, ಆತ್ಮಸ್ಥಿತಿಯಲ್ಲಿ ಇದ್ದಾರೆ ಅಂದ್ರೆ ಆ ಒಂದು ಮನ್ಸಲ್ಲಿ ಇಲ್ಲ, ಈಗೋ ಇಲ್ಲ ಅಲ್ಲಿ ನೋಡಿ. ಪ್ರತಿ ಸ್ಥಿತಿಯಲ್ಲೂ ಅಷ್ಟೇ ಮಾಸ್ಟರ್ಸ್, ನೆನ್ಪಿಟ್ಕೊಳ್ಳಿ, ಆ ಕಂಟ್ರೋಲ್ ತಪ್ಪಾಡ್ದು, ಸೆಲ್ಫ್ ಕಂಟ್ರೋಲ್ ಪ್ರತಿ ಒಂದು ಅಷ್ಟೇನೆ. ನಿಮಗೆ ನೀವೆಲ್ಲೇ ಹೋಗಿ ಕಂಟ್ರೋಲ್ ತಪ್ಪಿದ್ರೆ ಸಾಕು, ಅಲ್ಲಿ ಮತ್ತೆ ಯುದ್ಧಗಳು ಶುರುವಾಗ್ತವೆ ನೋಡಿ. ಎಲ್ಲ ಯುದ್ಧಗಳು ಯಾಕೆ ಆಗ್ತಿದಾವೆ ಅಂದ್ರೆ ಕಂಟ್ರೋಲ್ ತಪ್ಪಿದಾರೆ ಅಷ್ಟೇ. ಈಗೋ, ನಾನ್ ದೊಡ್ಡವನು ನೀನ್ ದೊಡ್ಡವನು, ನನ್ ದೇಶ ದೊಡ್ಡದು ನಿನ್ ದೇಶ ದೊಡ್ಡದು, ನನ್ನ ಜ ಧರ್ಮ ದೊಡ್ಡದು ನಿನ್ ಧರ್ಮ ದೊಡ್ಡದು ನೋಡಿ. ಸುಮ್ನೆ ಹೊಡೆದಾಟ, ಕಂಟ್ರೋಲ್ ಇಲ್ಲ ಅಲ್ಲಿ. ತಮ್ಮ ಮೇಲೆ ತಮ್ಮ ಕಂಟ್ರೋಲ್ ಇಲ್ಲ. ತಮ್ಮನ್ನ ಯಾರು ಜಯಿಸ್ತಾರೆ, ಪ್ರಪಂಚನ ಗೆಲ್ಲಬಹುದು ಅವರೆಲ್ಲ ನೋಡಿ. ಬುದ್ಧ ತನ್ನಂತ ಜಯಿಸ್ದ, ಬಂದವ್ರನ್ನೆಲ್ಲ ಜೊತೆಗಿರೋರ್ನೆಲ್ಲ ಜಯಿಸ್ಕಂತ ಹೋದ ನೋಡಿ. ಇದೇ ವಿಷಯ ಮಾಸ್ಟರ್ಸ್ ಎಲ್ಲಿ ಎಲ್ಲಾ ಕಡೆ ಅಪ್ಲೈ ಆಗೋದು ಇಷ್ಟೇನೆ. ಈ ಭೂಮಿ ಯಾಕೆ ಇಷ್ಟು ನರಳಾಡ್ತಿದೆ ಅಂದ್ರೆ ಕಂಟ್ರೋಲ್ ತಪ್ಪಿದ್ದಾರೆ ಅಷ್ಟೇ, ಎಲ್ಲ ಮನ್ಸಲ್ಲಿ ಜೀವಿಸ್ತಿದ್ದಾರೆ, ಸ್ವಾರ್ಥ ನೋಡಿ. ಅದೇ ಇರೋದು. ಎಲ್ಲಾದ್ರೂ ಹೋಗಿ ನೀವು ಯಾವಾಗ ಆ ಒಂದು ನಮ್ಮ ತಮ್ಮ ಮೇಲೆ ತಮಗೆ ಕಂಟ್ರೋಲ್ ಬರುತ್ತೆ, ಸಹಜವಾಗಿ ಎಲ್ಲರನ್ನು ಕೂಡ ಹತ್ರ ಕರ್ಕಣ ಪ್ರಾರಂಭ ಆಗ್ತೀವಿ, ಎಲ್ಲರನ್ನು ಕೂಡ ಜಯಿಸಕ್ ಪ್ರಾರಂಭ ಆಗ್ತೀವಿ ನಾವು. ಪತ್ರಿ ಸರ್ ಒಂದು ಜೇಬಲ್ ಒಂದ್ ರೂಪಾಯಿ ಇರ್ಲಿಲ್ಲ, ಹೆಂಗೆ ಅವರೆಲ್ಲ ಪ್ರಪಂಚನ ಗೆದ್ರು? ಬುದ್ಧ ಹೇಗೆ ಪ್ರಪಂಚನ ಗೆದ್ದ ನೋಡಿ. ಕಂಟ್ರೋಲ್ ಅಷ್ಟೇ, ಆತ್ಮಸ್ಥಿತಿಯಲ್ಲಿ ಇದ್ರು ಅವ್ರು ಯಾವಾಗ್ಲೂ ಕೂಡ. ಅವರೆಲ್ಲ ಲೋಕ ಕಲ್ಯಾಣಕ್ಕೆ ನೋಡಿ. ಅಂದ್ರೆ ಲೋಕ ಕಲ್ಯಾಣ ಅಂದ್ರೆ ಏನು? ಮನ್ಸಲ್ಲಿಲ್ಲ, ಯಾವಾಗ್ಲೂ ಬೇರೆಯವ್ರಿಗೆ ಕೊಡ್ಬೇಕು, ಜ್ಞಾನ ಕೊಡ್ಬೇಕು, ಹಾ ಧ್ಯಾನ ಕೊಡ್ಬೇಕು, ಅದೇ ಇರೋದು. ನಾವು ಕೂಡ ಅಷ್ಟೇ ಧ್ಯಾನ ಮಾಡ್ತೀವಿ, ಆ ಕಂಟ್ರೋಲ್ ತಪ್ಪಾರ್ದು. ಮಾತು, ಆಲೋಚನೆಗಳು, ಆಹಾರಗಳು, ವ್ಯವಹಾರಗಳು, ಹೇಗಿರ್ಬೇಕು ವ್ಯವಹಾರ? ಯಾವಾಗ್ಲೂ ಧರ್ಮಯುತವಾಗಿರ್ಬೇಕು ವ್ಯವಹಾರ, ಕೈಯಲ್ಲಿ ನ್ಯಾಯ ಇರಬೇಕು, ಮಾತಲ್ಲಿ ಸತ್ಯ ಇರಬೇಕು. ನೋಡಿ, ಅದೇ ಹೇಳ್ಕೊಟ್ಟಿದ್ದು ಪತ್ರಿ ಸರ್, ಕೈಯಲ್ಲಿ ನ್ಯಾಯ, ಮಾತಲ್ಲಿ ಸತ್ಯ. ನಾವು ಯಾವಾಗ ಕೇಳಿದಲ್ಲ, ಪಿರಮಿಡ್ ಮಾಸ್ಟರ್ ಅಂದ್ರೆ ಯಾರು ಅಂದ್ರೆ ಯಾವಾಗ್ಲೂ ಸತ್ಯ ನೋಡ್ತಿ ನೋಡಿತಿರ್ತಾನೆ, ಆ ಸತ್ಯದ ಮರ ಕೂಡ ನೋಡ್ತಿರ್ತಾನೆ, ಆ ವೃಕ್ಷ ಕೂಡ ನೋಡ್ತಿರ್ತಾನೆ. ಮುಂದೆ ಪ್ರಪಂಚ ಎಲ್ಲ ಸತ್ಯದಲ್ಲಿ ಬದುಕ್ಬೇಕು, ಸತ್ಯದಲ್ಲಿ ರಾರಾಜಿಸ್ಬೇಕು, ಅದನ್ನೇ ಯಾವಾಗ್ಲೂ ಕನ್ಸ್ ಕಾಣ್ತಿರ್ತಾನೆ ಅವನು. ಅವನೇ ಪಿರಮಿಡ್ ಮಾಸ್ಟರ್. ನೋಡಿ, ನಾವೇನ್ ಕಲ್ತೀವಿ ಗುರು ಹತ್ರ ಅಂದ್ರೆ ಮಾತಲ್ಲಿ ಸತ್ಯ, ಕೈಯಲ್ಲಿ ನ್ಯಾಯ, ಯಾರಿಗೂ ಮೋಸ ಮಾಡಲ್ಲ ನಾವು, ಸುಳ್ಳು ಹೇಳಲ್ಲ ನಾವು, ಅಟ್ರಾಕ್ಟ್ ಮಾಡಲ್ಲ ಯಾರನ್ನೂ ನಾವು. ಇವೆಲ್ಲ ಎಲ್ಲಿಂದ ಬಂದು ಅಟ್ರಾಕ್ಷನ್ನು, ಸುಳ್ಳುಗಳು ಎಲ್ಲಿಂದ ಬಂದು? ಮನಸ್ಸಿಂದ ಬಂದು, ಏನೋ ಒಂದು ಸ್ವಾರ್ಥತೆ ನಂದು ಅಂತಕ್ಕಂಥದ್ರಿಂದ. ಯಾವಾಗ ಇವೆಲ್ಲ ಹೋಗ್ತವೆ, ಸಹಜವಾಗಿ ಲೋಕ ಕಲ್ಯಾಣ ಆಗುತ್ತೆ, ಪ್ರತಿಯೊಬ್ರು ಕೂಡ ಉದ್ಧಾರ ಆಗ್ತಾರೆ, ಪ್ರಪಂಚ ಎಲ್ಲ ಉದ್ಧಾರ ಆಗುತ್ತೆ, ಬೆಳಕು ಕಾಣುತ್ತೆ ಪ್ರಪಂಚ ಎಲ್ಲ, ಅಜ್ಞಾನದಿಂದ ಜ್ಞಾನಕ್ಕೆ ಬರುತ್ತೆ ಪ್ರಪಂಚ. ಅದೇ ಮಾಡ್ಬೇಕು ನಾವು. ಮನೆಯಲ್ಲಿಂದ ಮನೆ ಮನೆ ಆಯ್ತು, ಆ ಸಮಾಜ ಆಯ್ತು, ಎಲ್ಲಿ ವ್ಯವಹಾರ ಮಾಡ್ತೀವಿ ಅಲ್ಲೇ ಆಯ್ತು. ಏನ್ ಬೇಕು? ಕಂಟ್ರೋಲ್ ಇರ್ಬೇಕು, ಸೆಲ್ಫ್ ಕಂಟ್ರೋಲ್. ಮನ್ಸಲ್ಲಿ ಬದುಕಬಾರ್ದು, ಸ್ವಾರ್ಥದಲ್ಲಿ ಬದುಕಬಾರ್ದು, ಲೋಕ ಕಲ್ಯಾಣಕ್ಕೋಸ್ಕರ ಬದುಕ್ಬೇಕು. ಯಾರು ಈ ಸ್ಥಿತಿಯಲ್ಲಿ ಬದುಕ್ತಾನೆ ಅವನ್ ಯಾವತ್ತು ಆನಂದ ಸ್ಥಿತಿಯಲ್ಲಿ ಇರ್ತಾನೆ, ಬ್ರಹ್ಮಾನಂದದಲ್ಲಿ ಇರ್ತಾನೆ, ಅವ್ನಿಗೇನು ಕೊರಗಿರೋದಿಲ್ಲ. ಒಬ್ಬ ಪತ್ರಿ ಸಾರ್ ತರ, ಒಬ್ಬ ಬುದ್ಧನ್ ತರ, ಒಬ್ಬ ಶ್ರೀಕೃಷ್ಣನ್ ತರ, ಅವ್ರಿಗೆ ಎಲ್ಲಿ ದುಃಖನೇ ಇರೋದಿಲ್ಲ. ಯಾಕಂದ್ರೆ ಸ್ವಾರ್ಥ ಇಲ್ಲಲ್ಲ, ನಂದು ಅಂತಕ್ಕಂಥದ್ದು ಅವ್ರಿಗೆ ಏನಿಲ್ಲೇ ಇಲ್ಲ. ನಂದು ನಂದು ಅಂತಕ್ಕಂಥದ್ದು ಯಾವತ್ತು ಇಲ್ಲ ಅಂತ ಆಗತ್ತೆ, ಎಲ್ಲ ನಿಂದಾಗತ್ತೆ. ನೆನ್ಪಿಟ್ಕೊಳ್ಳಿ ಮಾಸ್ಟರ್ಸ್, ಯಾವತ್ತು ನಂದು ಅಂತಕ್ಕಂಥದ್ದು ಏನಿಲ್ಲ ಅಂತ ಸ್ಥಿತಿಯಲ್ಲಿ ಬದುಕ್ಬೇಕು. ಅವಾಗೆ ಈ ಬ್ರಹ್ಮಾಂಡ ಜೊತೆ ಒಂದಾಗ್ತೀವಿ ನಾವು. ಇರೋದದೇ ನೀನ್ ಆತ್ಮ ಪದಾರ್ಥ, ಆತ್ಮಸ್ಥಿತಿಯಲ್ಲಿರೋ ಬ್ರಹ್ಮ ಆಗ್ತೀಯ ನೀನು, ಅಷ್ಟೇ ಇರೋದು. ನೀನೇನ್ ಮಾಡ್ತಿದೀಯಾ? ಅಲ್ಲಲ್ಲಲ್ಲಲ್ಲಿ ಇನ್ನು ಸ್ವಾರ್ಥ ಇದೆ, ಅಲ್ಲಲ್ಲಲ್ಲಿ ನಾನು ಅಂತಕ್ಕಂಥ ಅಹಂಕಾರ ಇದೆ ನಿನ್ಗೆ. ಅವಾಗ ಏನಾಗುತ್ತೆ? ಸಹಜವಾಗಿ ಮನ್ಸಲ್ಲಿ ಬದುಕ್ತೀಯ, ದುಃಖಕ್ಕೀಡಾಗ್ತೀಯ, ಆ ನಂದು ನಂದಂತ ಅದಕ್ಕೋಸ್ಕರ ಹೊಡೆದಾಡ್ತೀಯ ನೀನು, ಕಂಟ್ರೋಲ್ ತಪ್ಪಿದೀಯ. ನೋಡಿ, ನಂದು ಅನ್ನೋದು ಏನಿಲ್ಲ ಅಂತ ಆರಾಮಾಗಿ ಬದುಕು, ಯಾವುದಕ್ಕೂ ಅಟ್ಯಾಚ್ ಆಗದೆ ಬದುಕು, ಸಹಜವಾಗಿ ಬ್ರಹ್ಮ ಆಗ್ತೀಯ, ಭಗವಂತ ಆಗ್ತೀಯ ನೀನು. ಪತ್ರಿ ಸರ್ ಏನು ಯಾವತ್ತೂ ನಂದಂತ ಬದುಕಲಿಲ್ಲ ಅವ್ರು, ಜನಕ್ಕೋಸ್ಕರ ಬದುಕಿದ್ರು ಅವರು. ಸಂಸಾರನೂ ಕೂಡ ಲೆಕ್ಕ ಇಡ್ಲಿಲ್ಲ ಅವರು. ಮಕ್ಳು ಹೇಳ್ಬಿಟ್ರು, ಈ ಸಂಸ್ಥೆ ಒಂದು ದಿನ ದೊಡ್ಡದಾಗುತ್ತೆ, ನೀವು ಯಾವತ್ತು ಈ ಸಂಸ್ಥೆಯಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬಾರ್ದು ಅಂತ ಹೇಳಿದ್ರು. ನೋಡಿ, ಅಂತ ಗುರು ಹತ್ರ ನಾವಿದೀವಿ. ನೋಡಿ, ಮಕ್ಳು ಕೂಡ ಅವರು ಸ್ಟೇಜಿಗೆ ಕರೀಲಿಲ್ಲ, ಅವ್ರು ಮಾಸ್ಟರ್ ಆದ್ಮೇಲೆ ಮಾತಾಡಂದ್ರು. ನೋಡಿ, ಅವ್ರವರೇ ಬೆಳೆದ್ರು ನೋಡಿ. ಅಂದ್ರೆ ಹಾಗ್ ಬದುಕ್ಬೇಕು ನಾವೆಲ್ಲ, ಅವಾಗೆ ಸಾರ್ಥಕತೆ ನಮಗೆ.
ಹಾಗಾಗಿ ಮಾಸ್ಟರ್ಸ್, ಯಾರು ಈ ಸೆಲ್ಫ್ ಅಲ್ಲಿ ಬದುಕ, ಸೆಲ್ಫ್ ಅಂದ್ರೆ ಆತ್ಮಸ್ಥಿತಿಯಲ್ಲಿ ಬದುಕ್ತಾನೆ, ಅವನು ಯಾವತ್ತೂ ಕೂಡ ಆನಂದವಾಗಿರ್ತಾನೆ. ಅವನಿಗೆ ಏನು ರೋಗಗಳಿರಲ್ಲ, ದುಃಖ ಇರೋದಿಲ್ಲ, ನೋವು ಇರೋದಿಲ್ಲ, ಏನೂ ಇರೋದಿಲ್ಲ ಅವನಿಗೆ. ಯಾಕಂದ್ರೆ ಅವನು ಏನು ಅವ್ನಿಗೇನು ಬೇಕಿಲ್ಲಲ್ಲ, ಅವನು ಆತ್ಮಸ್ಥಿತಿಯಲ್ಲಿ ಇರೋದೇ ಬೇಕು ಅವನಿಗೆ. ಅವನಿಗೆ ಲೋಕ ಕಲ್ಯಾಣನೇ ಬೇಕು, ಅವನಿಗೆ ಎಲ್ಲರೂ ಉದ್ಧಾರ ಆಗದೆ ಬೇಕು, ಎಲ್ಲರೂ ಕೂಡ ಮಾಸ್ಟರ್ ಆಗದೆ ಬೇಕು, ಎಲ್ಲರೂ ಕೂಡ ಭಗವಂತರಾಗದೆ ಬೇಕು, ತಮ್ಮಂತ ಅರ್ಥಕಣದೇ ಬೇಕು, ಎಲ್ಲರೂ ದುಃಖದಿಂದ ದೂರ ಆಗದೆ ಬೇಕು. ನೋಡಿ, ಎಲ್ಲರೂ ಅಜ್ಞಾನದಿಂದ ದೂರ ಆಗದೆ ಬೇಕು, ಕತ್ಲಿಂದ ದೂರ ಆಗದೆ ಬೇಕು, ಬಿಟ್ರೆ ಏನು ಬೇಕಿಲ್ಲ ಅವನಿಗೆ. ಅಂತವನು ಯಾವತ್ತು ಬ್ರಹ್ಮ ಆಗ್ತಾನೆ, ಭಗವಂತ ಆಗ್ತಾನೆ. ನೋಡಿ, ಪ್ರತಿ ವೇದಗಳು ಉಪನಿಷತ್ತುಗಳಲ್ಲಿ ಹೇಳೋದೇನಂದ್ರೆ, ನೀನು ಸೆಲ್ಫ್ ಕಂಟ್ರೋಲ್ ಇರು, ಮನ್ಸನ್ನ ನಿನ್ನ ಕೈಯಲ್ಲಿ ಹಿಡ್ಕ, ಮನ್ಸನ್ನ ಬಿಟ್ಟು ಹೋಗ್ಬೇಡ. ಮನ್ಸು ಬಿಟ್ಟು ಹೋದ್ರೆ ಏನಾಗ್ತೀಯ? ಸಹಜವಾಗಿ ಮೂರ್ಖ ಆಗ್ತೀಯ, ಕೋತಿ ಆಗ್ತೀಯ ನೀನು. ಇದೇ ಇರೋದು ಮಾಸ್ಟರ್ಸ್ ಯಾವಾಗ್ಲೂ ಕೂಡ ಅಷ್ಟೇ. ಧ್ಯಾನ ಫಸ್ಟ್ ನಮ್ಗೆ ಏನ್ ಮಾಡುತ್ತೆ, ಫಸ್ಟು ಆ ಮನ್ಸನ್ನ ಹಿಡಿತ ಮಾಡ್ತೀವಿ ನಾವು. ನೋಡಿ, ಉಸಿರಾಟ ಗಮನಿಸ್ತೀವಿ, ಮನ್ಸು ಚಂಚಲ ಆ ಕಡೆ ಈ ಕಡೆ ಆ ಕಡೆ ಹೋಗ್ತಾ ಇರುತ್ತೆ. ಏನ್ ಕಲಿತಿದೀವಿ? ಮನ್ಸನ್ನ ಹಿಡಿದಿಡೋದ್ ನಮ್ಮ ಹತ್ರ ಕಟ್ಟಾಕದ್ ಕಲಿತಿದೀವಿ, ನಮ್ ಜೊತೆ ಇರೋದ್ ಕಲಿತಿದ್ವಿ ಧ್ಯಾನದಲ್ಲಿ ಫಸ್ಟ್. ಅದಕ್ಕೆ ಯಾರಪ್ಪ ದಾರಿ ಮಾಡ್ತಾನೆ? ಗುರು ದಾರಿ ಮಾಡ್ತಾನೆ, ಶ್ವಾಸ ದಾರಿ ದಾರಿ ತೋರಿಸುತ್ತೆ. ಯಾವಾಗ ಆ ಶ್ವಾಸ ಗಮನಿಸ್ತೀವಿ, ಆ ಪ್ರಾಣಶಕ್ತಿ ಬರುತ್ತೆ. ನೋಡಿ, ಆ ಪ್ರಾಣಶಕ್ತಿ ಬಂತ ಅನ್ಕೊಳ್ಳಿ, ಸಹಜವಾಗಿ ಮನಸ್ಸಿನ ಆಲೋಚನೆಗಳು ಕಡಿಮೆ ಆಗ್ತಾ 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 ಬರ್ತವೆ. ಯಾವಾಗ ಕಡಿಮೆ ಆಗ್ತಾ ಆಗ್ತಾ ಬರ್ತವೆ, ಸಹಜವಾಗಿ ಕರ್ಮ ಕಳೆಯುತ್ತೆ, ದೇಹ ಶುದ್ಧ ಆಗುತ್ತೆ, ಮನಸ್ಸು ಶುದ್ಧ ಆಗುತ್ತೆ, ನಿನ್ನ ಭಾವನೆಗಳು ಶುದ್ಧ ಆಗ್ತವೆ, ನಿನ್ನ ಮಾತು ಶುದ್ಧ ಆಗುತ್ತೆ, ನಿನ್ನ ಗುಣಗಳು ಶುದ್ಧ ಆಗ್ತವೆ. ಅಂದ್ರೆ ಏನು, ನೀನು ಭಗವಂತ ಆಗ್ತಿದೀಯ, ನೀನು ಆತ್ಮಸ್ಥಿತಿಯಲ್ಲಿ ಬದುಕ್ತಿದೀಯ, ಶೂನ್ಯ ಆಗ್ತಿದೀಯ ದಿನ ದಿನಕ್ಕೂ ದಿನ ದಿನಕ್ಕೂ. ಅಂದ್ರೆ ನಿನ್ನ ಮನಸ್ಸನ್ನ ನೀನು ಕಟ್ಟಾಗ್ತಿದೀಯ, ನಿನ್ ಕೈಯಲ್ಲಿ ಹಿಡ್ಕಂತಿದ್ಯಾ ಮನ್ಸನ್ನು. ಸೊ ಯಾವಾಗ ನಾವು ಮನ್ಸನ್ನ ಕೈಯಲ್ಲಿ ಹಿಡ್ಕಂತೀವಿ, ಸಹಜವಾಗಿ ಜ್ಞಾನ ಹೆಚ್ಚಾಗುತ್ತೆ. ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿ. ನೋಡಿ, ಜ್ಞಾನ ಅಂದ್ರೆ ಏನಪ್ಪಾ ಅಂದ್ರೆ ನಿನ್ನ ಮನ್ಸು ನಿನ್ ಕೈಲಿರೋದು, ಆ ನಾನು ಆತ್ಮ ಅಂತ ತಿಳಿಯೋದು, ಸತ್ಯದಲ್ಲಿ ಬದುಕೋದು, ಆ ಅಹಂಕಾರ ರಹಿತದಲ್ಲಿ ಬದುಕೋದು, ಈ ಬಂಧಗಳಿಂದ ಮುಕ್ತಿ ಹೊಂದೋದು, ಜ್ಞಾನದಿಂದ ಮೋಕ್ಷ. ನೋಡಿ, ಮೋಕ್ಷ ಅಂದ್ರೆ ಏನು? ಪ್ರತಿ ಸ್ಥಿತಿಯಲ್ಲೂ ಕೂಡ ನೀನು ಆನಂದವಾಗಿರ್ತೀಯ, ಎಲ್ಲ ಸ್ಥಿತಿಯಲ್ಲೂ ಕೂಡ. ಯಾವುದು ನಂದಲ್ಲ ಅಂತ ಯಾವುದು ಕಂಟದೆ ಅದ್ಭುತವಾಗಿ ಬದುಕ್ತಿರ್ತೀಯ ಎಲ್ಲಾ ಸ್ಥಿತಿಯಲ್ಲೂ ಕೂಡ, ಎಲ್ಲಾ ಪರಿಸ್ಥಿತಿಯಲ್ಲೂ ಕೂಡ. ನೋಡಿ, ಒಬ್ಬ ರಮಣ ಮಹರ್ಷಿ ತರ. ನೋಡಿ, ರಮಣ ಮಹರ್ಷಿ ಏನ್ ಮಾಡಿದ್ರು ನೋಡಿ, ಎಲ್ಲ ಬಂಧಗಳು ಬಂದು ಬಿಟ್ಟು ಕೂತ್ರು, ಅವಾಗ ಭಗವಾನ್ ಆದ್ರು. ನೋಡಿ, ಬಂಧಗಳು ಬಿಡ್ಬೇಕು ಮಾಸ್ಟರ್ಸ್, ಅದೇ ಇರೋದು. ಅಲ್ಲಲ್ಲಲ್ಲಿ ಎಲ್ಲ ಎಡುತ್ತಿರೋದೇನಂದ್ರೆ ಬಂಧಗಳು. ಶಾರ್ಟ್ ಕಟ್ ಶಾರ್ಟ್ ಕಟ್ ಹೋಗ್ತಾರೆ, ಏನೋ ಬಂದ್ಬಿಡುತ್ತಂತ, ಏನೋ ಆಗ್ಬಿಡುತ್ತಂತ. ಅಂದ್ರೆ ಅವಸರ, ಮನಸ್ಸಿನ ಹುಚ್ಚಾಟ ಇದು ಕೋತಿ. ಅಂದ್ರೆ ಕಂಟ್ರೋಲ್ ತಪ್ಪಿದಾರಂತ. ಯಾರು ಸಾಧನೆ ನಡೀತಾರೆ, ಸಾಧನೆ ಅಂದ್ರೆ ಏನು? ನಿನ್ನ ಮನ್ಸು ಕಟ್ಟಾಕದೆ.
ಎರಡು ಗಂಟೆ ಮೂರು ಗಂಟೆ ದೇಹ ಕೂರ್ಸಕ್ ಆಗೋದಿಲ್ಲ, ದೊಡ್ಡ ಪಾಂಡಿತ್ಯ ಬಿಗಿತಿರ್ತಾರೆ ನೋಡಿ. ಬೇಕಂದ್ರೆ ನೀವು ಗಮನಿಸಿ, ಯಾರು ಹೆಚ್ಚು ಮಾತಾಡ್ತಾರೆ ಅವರು ಧ್ಯಾನ ಸಾಧನೆ ಕಡಿಮೆ ಇದೆ ಅಂತ, ಅವರಿಗೆ ಮನ್ಸು ಕೈಯಲ್ಲಿ ಬಂದಿಲ್ಲ ಅಂತ, ಸೆಲ್ಫ್ ಕಂಟ್ರೋಲ್ ತಪ್ಪಿದಾರಂತ ಮನ್ಸು. ಅಂದ್ರೆ ದೇಹನೇ ಅವ್ರು ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ, ಒಂದ್ ಗಂಟೆ ಎರಡು ಗಂಟೆ ಕೂರ್ಸಕ್ ಆಗ್ತಿಲ್ಲ ದೇಹನ ಒಂದ್ ಕಡೆ. ಯಾಕೆ ಸುಂದ್ರಿ ಮೇಡಮ್ ಆಯ್ತು, ನಮ್ಮ ಕೃಷ್ಣ ಆಯ್ತು, ಅಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅಂದ್ರೆ ಮಾತುಗಳು, ಅವರು ಸಾಧನೆ ಇದೆ ಅವ್ರ ಹತ್ರ. ನೋಡಿ, ಎಲ್ಲಿ ಸಾಧನೆ ಇರುತ್ತೆ ಅಲ್ಲಿ ಇನ್ನೋಸೆನ್ಸ್ ಇರುತ್ತೆ ಮಾಸ್ಟರ್ಸ್, ನೆನ್ಪಿಟ್ಕೊಳ್ಳಿ ಯಾವತ್ತು. ಅಲ್ಲಿ ಏನು ಆ ಮಸಾಲೆಗಳಿರೋದಿಲ್ಲ ಅಲ್ಲಿ. ಆಧ್ಯಾತ್ಮಿಕತೆ ಅಂದ್ರೆ ಏನು, ಈ ಮಸಾಲೆಗಳಿಂದ ದೂರ ಇರುತ್ತೆ ಯಾವತ್ತು ಆಧ್ಯಾತ್ಮ. ಪ್ಯೂರಿಟಿ ಇರುತ್ತೆ ಅಲ್ಲಿ, ಪ್ಯೂರಿಟಿ ಇರುತ್ತೆ ಅಲ್ಲಿ. ಅಂದ್ರೆ ಆತ್ಮಸ್ಥಿತಿ ಇದೆ ಅಷ್ಟೇ ಅಲ್ಲಿ, ಮಗು ತರ ಪ್ಯೂರಿಟಿ ಅಲ್ಲಿ. ಅದು ಬರಬೇಕು. ಅದು ಹೇಗ್ ಬರುತ್ತೆ ಅಂದ್ರೆ ಅಖಂಡ ಧ್ಯಾನ ಸಾಧನೆಯಿಂದನೇ. ನೋಡಿ, ಅವ್ರ ಗುರಿ ಏನಿರೋದಿಲ್ಲ, ನಮ್ಗೆ ಏನೂ ಬೇಕಿಲ್ಲಪ್ಪ, ನನ್ನಲ್ಲಿ ಇರ್ತಕ್ಕಂಥ ದುಃಖ ಹೋಗ್ಲಿ, ನನ್ನಲ್ಲಿ ಇರ್ತಕ್ಕಂಥ ಅಜ್ಞಾನ ಹೋಗ್ಲಿ, ಅವ್ರ ಗುರಿ ಅದೇ ಇರುತ್ತೆ. ಪ್ರತಿಯೊಬ್ಬರ ಗುರಿ ಕೂಡ ಅದೇ ಆಗ್ಬೇಕು. ಅಜ್ಞಾನ ಹೋಯ್ತಾ ಜ್ಞಾನ ಬಂತು, ಜ್ಞಾನ ಬಂದ ತಕ್ಷಣ ಮೋಕ್ಷ ಸಿಕ್ತು, ಆನಂದ ಸಿಕ್ತು, ಇಷ್ಟೇ ವಿಷಯ ಇರೋದು. ಎಲ್ಲಿಂದ ಬರುತ್ತೆ, ಎಲ್ಲಿಂದ ಹೋಗುತ್ತೆ ಅಜ್ಞಾನ, ಎಲ್ಲಿಂದ ಬರುತ್ತೆ ಜ್ಞಾನ ಅಂತಂದ್ರೆ ನಿನ್ನ ಧ್ಯಾನ ಸಾಧನೆಯಿಂದ. ಕುತ್ಕೋಬೇಕು, ದೇಹನ ಕೂರ್ಸ್ಬೇಕು, ಎರಡು ಗಂಟೆ ಮೂರು ಗಂಟೆ ಹತ್ತು ಗಂಟೆ ಹದಿನೈದು ಗಂಟೆ ಕೂರ್ಸ್ಬೇಕು. ಆವಾಗ ಸಹಜವಾಗಿ ಎಲ್ಲ ಶುದ್ಧ ಆಗ್ತವೆ, ಎಲ್ಲ ಒಳಗಿರ್ತಕ್ಕಂಥ ಕೊಳಕೆಲ್ಲ ಕ್ಲೀನ್ ಆಗುತ್ತೆ. ಅವಾಗ ಏನ್ ಬರುತ್ತೆ ನಿನಗೆ? ಆ ಜ್ಞಾನನೇ ಬೇಕಂತೀಯ. ಯಾವಾಗ ಎಲ್ಲಿ ಮನ್ಸು ಓಡುತ್ತೆ, ದುಃಖ ಕಾಣ್ತಿರುತ್ತೆ ಕಣ್ಮುಂದೆನೆ, ಅವಾಗ ಅರ್ಥ ಆಗುತ್ತೆ, ಓಹೋ ನಾನ್ ಮಾಡತ್ರ ತಪ್ಪು, ಈ ದುಃಖ ಬೇಕಿಲ್ಲ ನನಗೆ, ನಾನೇನ್ ಮಾಡಿದ್ದೀನಿ, ಮನ್ಸನ್ನ ಮನ್ಸಲ್ಲಿದ್ದೀನಿ ನಾನು, ಆ ಮನ್ಸು ಆಟ ಆಡಿಸ್ತಿದ್ದೆ ನನ್ನ ಜೀವನನ, ಹಂಗಾಗಿ ದುಃಖ ಬರ್ತಿದೆ ಅಂತ ಅರ್ಥ ಆಗುತ್ತೆ ನಮಗೆ. ಅವಾಗ ಏನ್ ಮಾಡ್ತೀವಿ, ಮತ್ತೆ ಧ್ಯಾನ ಸಾಧನೆ ಮಾಡ್ತೀವಿ, ಮತ್ತೆ ಮನ್ಸನ್ನ ಕಟ್ಟಾಕ್ತಿವಿ, ಮತ್ತೆ ಮನ್ಸಿಗೆ ಕಟ್ಟಾಕಿ ಮನ್ಸು ಖಾಲಿ ಮಾಡ್ಕೊಂತೀವಿ. ಮತ್ತೆ ಅವಾಗ ಏನಾಗುತ್ತೆ, ಮನಸ್ಸು ಖಾಲಿ ಆಗುತ್ತೆ, ಶಾಂತ ಆಗುತ್ತೆ, ಅವಾಗ ಆನಂದ ಸಿಗುತ್ತೆ, ಅದೇ ಮೋಕ್ಷ. ನೋಡಿ ಮಾಸ್ಟರ್ಸ್, ನಾವು ಅದೇ ಮಾಡ್ಬೇಕು ಪ್ರತಿ ಸ್ಥಿತಿಯಲ್ಲೂ ಕೂಡ. ಮನೆಯಲ್ಲೇ ಆಯ್ತು, ಆ ಸಮಾಜದಲ್ಲೇ ಆಯ್ತು, ಎಲ್ಲ ಕಡೆ ಕೂಡ ಆ ಕಂಟ್ರೋಲ್ ತಪ್ಪಾರ್ದು, ಮನ್ಸನ್ನ ಮನ್ಸು ಸುಮ್ಮನೆ ಓಡಬಾರ್ದು ಎಂತ ಸ್ಥಿತಿಯಲ್ಲೂ ಕೂಡ. ಆ ಓಡ್ಸೋದ್ ನಿಲ್ಸ್ಬೇಕು. ಯಾಕೆ ಓಡ್ಸೋದು ಮನ್ಸನ್ನ? ಏನು ಪಡಿ, ಏನು ಯಾವ್ದಕ್ಕೋಸ್ಕರ ಓಡಿಸ್ತಿದೀವಿ? ಅರ್ಥ ಇಲ್ಲ. ಮನ್ಸು ಓಡಿಸಿದ್ರೆ ಸಿಗೋದೆಲ್ಲ ದುಃಖನೇ, ನೆನ್ಪಿಟ್ಕೊಳ್ಳಿ. ಯಾರು ಮನ್ಸನ್ನ ಗೆದ್ದಿದ್ದಾರೆ ಅವರೆಲ್ಲ ಕೂಡ ಮಹಾತ್ಮರೇ ಆಗಿರೋದು. ನಮ್ಗೆಲ್ಲ ಗೊತ್ತು, ಕೇಳ್ತೀವಿ, ಬಟ್ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ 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 ಏನಂದ್ರೆ ಮನ್ಸನ್ನ ಓಡಿಸ್ತಿರ್ತೀವಿ, ಅದನ್ನ ನಿಲ್ಸ್ಬೇಕು. ನಾನು ಈ ಕ್ಷಣ ಏನ್ ಮಾಡ್ಬೋದು ಒಳ್ಳೇದು ಅಷ್ಟೇ, ಸಂಘದಲ್ಲಿರು ಎಲ್ಲೇ ಇರು, ನಾನು ಈ ಕ್ಷಣ ಏನ್ ಮಾಡ್ಬೋದು ಒಳ್ಳೇದು ಅಷ್ಟೇ, ನನ್ನಿಂದ ಏನಾಗ್ಬೋದು, ನನಗೆ ಸಮಾಜ ಸಂಬಂಧ ಇಲ್ಲ, ಜನರ ಸಂಬಂಧ ಇಲ್ಲ, ಈ ಕ್ಷಣ ನಾನು ಏನ್ ಮಾಡ್ಬೋದು ಅಷ್ಟೇ, ಒಳ್ಳೇದು ಏನ್ ಮಾಡ್ಬೋದು, ಲೋಕಕ್ಕೇನ್ ಕೊಡ್ಬೋದು, ಜನಗಳ ಸವಾಸ ಬೇಡ ನನಗೆ. ನೋಡಿ, ಅದು ಜ್ಞಾನ.
ಸೊ ಹಾಗಾಗಿ ನೆನ್ಪಿಟ್ಕೊಳ್ಳಿ, ಸೆಲ್ಫ್ ಕಂಟ್ರೋಲ್ ಅಂದ್ರೆ ಎಲ್ಲಾ ಸ್ಥಿತಿಯಲ್ಲೂ ನಿನ್ನ ಮನಸ್ಸು ನಿನ್ನ ಕೈಲಿರ್ಬೇಕು. ಎಂಥ ಸ್ಥಿತಿಯಲ್ಲೂ ಕೂಡ, ಎಂಥ ಪರಿಸ್ಥಿತಿ ಬಂದ್ರು ಕೂಡ, ಸಾವು ನಾಳೆ ಬರ್ತಿದಂದ್ರೂ ಕೂಡ ಆನಂದವಾಗಿರ್ಬೇಕು. ಅದು ಮಾಸ್ಟ್ರಿ ಅಂದ್ರೆ. ಪತ್ರಿ ಸರ್ ಹೇಗಿದ್ರು? ಆನಂದವಾಗಿದ್ರು. ಆ ರಮಣ ಮಹರ್ಷಿ ಹೇಗಿದ್ದ? ಒಬ್ಬ ಸದ್ಗುರು ತಪಸ್ವಿಜಿ ಮಹಾರಾಜ್ ಹೇಗಿದ್ರು? ಅದು ಕಂಟ್ರೋಲ್ ಅಂದ್ರೆ, ಸೆಲ್ಫ್ ಕಂಟ್ರೋಲ್ ಅಂದ್ರೆ. ನೋಡಿ, ಆ ಸದ್ಗುರು ತಪಸ್ವಿ ಮಹಾರಾಜು ಕಾಡಲ್ಲಿ ಹೋದಾಗ ನರಭಕ್ಷಕರು ಬಂದ್ರು ಕೂಡ ಸೆಲ್ಫ್ ಕಂ ಕಂಟ್ರೋಲ್ ತಪ್ಪಲಿಲ್ಲ ನೋಡಿ. ಭಯ ಬೀಳಲಿಲ್ಲ, ಸಾವಿಗೆ ಭಯ ಬೀಳಲಿಲ್ಲ. ಕೂತ್ರು. ಆ ನರಭಕ್ಷಕರು ಸುತ್ತ ಹೊಡೆದ್ರು ಕೂಡ ಕೂತ್ರು, ಧ್ಯಾನಕ್ಕೆ ಕೂತ್ರು ಅವರು. ಅವ್ರು ಧ್ಯಾನ ಮಾಡೋದ್ ನೋಡಿ ಅವರೇ ಆಹಾರ ಕೊಟ್ರು ನೋಡಿ. ಅದು ಸೆಲ್ಫ್ ಕಂಟ್ರೋಲ್ ಅಂದ್ರೆ. ಆ ಪ್ರಾಣಿಗೆ ಭಯ ಬೀಳಲಿಲ್ಲ, ಜನರಿಗೆ ಭಯ ಬೀಳಲಿಲ್ಲ, ನರಭಕ್ಷಕರು ಆ ಅವ್ರಿಗೂ ಭಯ ಬೀಳಲಿ, ಯಾರಿಗೂ ಭಯ ಬೀಳಲಿಲ್ಲ ಅವ್ರು. ಎಂತ ಕಂಟ್ರೋಲ್ ಅವರಿಗೆ ನೋಡಿ. ಆ ಸ್ಥಿತಿ ಬರ್ಬೇಕು ಮಾಸ್ಟರ್ಸ್. ದೇಹನ ಕಟ್ಟಾಕೋದು, ಮನ್ಸನ್ನ ಕಟ್ಟಾಕೋದು ಮಾಡ್ತಿದೀವಿ, ಇನ್ನೂ ಸಾಧನೆ ಬೇಕು. ಅವಾಗ ಅದ್ಭುತವಾದ ಫಲಿತಾಂಶಗಳು ಸಿಗ್ತಾವ ನಮ್ಗೆ. ಎಲ್ಲ ಸಿಗುತ್ತೆ ನಮಗೆ, ಏನು ಸಿಗಲ್ಲ ಸಾಧನೆಯಿಂದ. ಸಾಧನೆಯಿಂದ ಸಿಗದಿರೋದು ಏನಿಲ್ಲ, ಎಲ್ಲ ಸಿಗುತ್ತೆ ಸಾಧನೆಯಿಂದ. ಪ್ರಪಂಚ ಯಾಕೆ ಹುಚ್ಚುಚ್ಚು ಮಾಡ್ತಿದ್ದಾರೆ ಅಂತಂದ್ರೆ ಕಂಟ್ರೋಲ್ ಇಲ್ಲ, ಅದೇ ಆಗಿರೋದು ವಿಷಯ. ಆ ಬಿಗಿನಿಂಗ್ ಮೆಡಿಟೇಟರ್ಸು ಹೊಸಬರೆಲ್ಲ ಏನ್ ಮಾಡ್ತಿರ್ತಾರೆ, ತಲೆ ಓಡಿಸ್ತಿರ್ತಾರೆ. ನಾನು ನೋಡ್ತಿರ್ತೀನಿ, ಅಲ್ಲಿ ಅಲ್ಲಿದೆ, ಇಲ್ಲಿದೆ, ಅದು ಇದು ಅಂತ. ನೋಡಿ, ಹುಚ್ಚಾಟ ಇದೆ, ಎಲ್ಲ ಹುಚ್ಚಾಟ. ಎಲ್ಲಿದೆ? ನಿನ್ನಲ್ಲೇ ಇದೆ. ಆ ಕೋತಿ ಮರಿ, ಕೋತಿ ಕೋತಿ ಮರಿ ಎಲ್ಲಿದೆ ಅಂತ ಹುಡುಕ್ತಿರುತ್ತೆ, ಬಟ್ ಹೊಟ್ಟೆ ಕೆಳಗಿರುತ್ತೆ ಅದು. ಅಂದ್ರೆ ನಿನ್ನಲ್ಲೇ ಬ್ರಹ್ಮ ಇದೆ, ಬ್ರಹ್ಮ ಪದಾರ್ಥ ನಿನ್ನಲ್ಲೇ ಇದೆ, ಅದು ಕಾಣ್ತಿಲ್ಲ. ಯಾಕೆ ಕಾಣ್ತಿಲ್ಲ ಅಂದ್ರೆ ನೀನು ಸಾಧನೆ ಮಾಡ್ತಿಲ್ಲ. ಸಾಧನೆ ಮಾಡೋದ್ ಬಿಟ್ಟು ಏನ್ ಮಾಡ್ತಿದ್ಯಾ? ಮನ್ಸು ಓಡಿಸ್ತಿದ್ಯಾ. ಇಷ್ಟು ಜನ್ಮ ಓಡಿಸಿದ್ ಸಾಕು, ಪಿ ಎಸ್ ಎಸ್ ಬಂದಿದ್ಯಾ, ಮನ್ಸು ನಿಲ್ಸು. ಮತ್ತೆ ಯಾಕೆ ಓಡಿಸ್ತೀಯ? ಕುತ್ಗೆ ಒಂದ್ ಕಡೆ, ಎಲ್ಲ ಗೊತ್ತಾಗುತ್ತೆ ನನಗೆ. Thank you masters.
Thank you sir. Sir, ತುಂಬಾ ಅದ್ಭುತವಾಗಿ ಮೂಡ್ ಬಂತು ಸರ್.
Yes.